ಸರ್, ಇದು ನನ್ನ ಮೂರನೇ ಅಟೆಂಪ್ಟ್ ಇತ್ತು. ಫಸ್ಟ್ ಅಟೆಂಪ್ಟ್ ಅಲ್ಲಿ ನಾನು ಪ್ರಿಲಿಮ್ಸ್ ಆಗ್ಲಿ ಆಗಿರ್ಲಿಲ್ಲ. ವಂದೇ ಭಾರತ್ ಎಲ್ಲ ಬರ್ತಾ ಇದೆ, ಸೊ ಆಟೋಮ್ಯಾಟಿಕ್ ಡೋರ್ ಬಂದ್ ಆಗ್ಬಿಡುತ್ತೆ. Books list sir, more or less ಎಲ್ಲ ಟಾಪರ್ಸ್ ಸೇಮ್ ಇರುತ್ತೆ. ಪ್ರಿಲಿಮ್ಸ್ ಹೇಳ್ಬೋದಂದ್ರೆ ಪಾಲಿಟಿಗೆ ಲಕ್ಷ್ಮೀಕಾಂತ್ ಸರ್. ನನ್ನ ರೈಟಿಂಗ್ ಮೀಡಿಯಂ ಇಂಗ್ಲಿಷ್ ಇತ್ತು. ಕನ್ನಡದಲ್ಲಿ sir particularly I think hundred percent ಬರಿಬೋದು. ರೈಟ್ ನೋಟ್ಸ್ ಓದೋದು, ಎಲ್ಲ ಬಂದಿದ್ದು ಮುಂದೆ ಎಲ್ಲ ಓದೋದು is not not correct sir. Online I think ಈಗ seventy I think ninety percent online use ಮಾಡ್ಬೋದು ಸರ್. ಸರ್, ನನ್ನ ಆನ್ಸರ್ ರೈಟಿಂಗ್ ಅಲ್ಲಿ ನಾನು ಭಾಳ ಚೇಂಜ್ ಮಾಡಿದ್ದೀನಿ. ನಾನು ಫಸ್ಟ್ ಸ್ಟಾರ್ಟಿಂಗ್ ಫಸ್ಟ್ ಆನ್ಸರಿಂಗ್ ನಾನು ರೀಸೆಂಟ್ಲಿ ನೋಡ್ತಾ ಇದ್ದೆ ನನ್ನ answer copy. Sir, U P S C ಅಲ್ಲಿ ನನ್ನ ಪ್ರಕಾರ ಜನರಲ್ ಇಂಗ್ಲಿಷ್ ಇದ್ರೆ ಸಾಕು. ಅಜ್ಜಿ ತಾತ ಹೇಳಿದ್ರು ಮದ್ವೆ ಮಾಡ್ಬಿಡೋಣ ಅಂತ. ಅಮ್ಮ ನನ್ಗೆ ಭಾಳ ಸಪೋರ್ಟ್ ಮಾಡಿದ್ದಾರೆ, ಪೂರ್ತಿ ಫ್ಯಾಮಿಲಿ ನನ್ಗೆ ಸಪೋರ್ಟ್ ಮಾಡಿದ್ದಾರೆ. ಅಂಡ್ ಈಗ ರಿಸೋರ್ಸಸ್ ಜಾಸ್ತಿ ಇದೆ, ಎಲ್ಲ ಟೆಕ್ಸ್ಟ್ ಬುಕ್ಸ್ ಕನ್ನಡ ಅಲ್ಲಿ ಸ್ವಲ್ಪ ಬಂದಿದಾವೆ, ನೋಟ್ಸು ಬಂದಿದಾವೆ. ಸರ್, ಇದು ನನ್ನ ಮೂರನೇ ಅಟೆಂಪ್ಟ್ ಇತ್ತು. ಫಸ್ಟ್ ಅಟೆಂಪ್ಟ್ ಅಲ್ಲಿ ನಾನು ಪ್ರಿಲಿಮ್ಸ್ ಆಗ್ಲಿ ಆಗಿರ್ಲಿಲ್ಲ. ಸೆಕೆಂಡ್ ಅಟೆಂಪ್ಟ್ ಅಲ್ಲಿ ನಂದು U P S C civil service exam ಅಲ್ಲಿ ರಿಸರ್ವ್ ಲಿಸ್ಟ್ ಅಲ್ಲಿ ಬಂದಿದ್ದೇನೆ. ಇಂಡಿಯನ್ ರೈಲ್ವೆ ಮ್ಯಾನೇಜ್ಮೆಂಟ್ ಸರ್ವಿಸ್ ಸಿಕ್ಕಿತ್ತು. ಇದು ನನ್ನ ಥರ್ಡ್ ಅಟೆಂಪ್ಟ್ ಇದೆ. ಈ ಅಟೆಂಪ್ಟ್ ಅಲ್ಲಿ ನಂದು ಫಾರೆಸ್ಟ್ ಸರ್ವಿಸ್ ಪ್ರಿಲಿಮ್ಸ್ ಕ್ಲಿಯರ್ ಆಗಿತ್ತು, ಅದಕ್ಕೆ ಫಾರೆಸ್ಟ್ ಸರ್ವಿಸ್ ಅಲ್ಲಿ ಬಂದಿದೆ. ಸರ್, ಇಂಟರ್ವ್ಯೂ ಅಲ್ಲಿ ಸರ್ ನನ್ನ ಪರ್ಸನಲ್ ನಾನು ಹೇಳಿದ್ರೆ ನನ್ನ ಲಾಸ್ಟ್ ಇಯರ್ ಇಂಟರ್ವ್ಯೂ ಅಲ್ಲಿ ಭಾಳ ಕಮ್ಮಿ ಮಾರ್ಕ್ಸ್ ಇತ್ತು. ಅದಾದ್ಮೇಲೆ ಈ ಸರಿ ನಂದು ಸಿವಿಲ್ ಸರ್ವಿಸ್ ಎಕ್ಸಾಮಿನಲ್ಲಿ ಮಾರ್ಕ್ಸ್ ಒನ್ ಏಯ್ಟಿ ಫೋರ್ ಇದೆ, ಮತ್ತೆ ಇಂಡಿಯನ್ ಫಾರೆಸ್ಟ್ ಸರ್ವಿಸ್ ಎಕ್ಸಾಮಿನಲ್ಲಿ ಟೂ ಹಂಡ್ರೆಡ್ ಅಂಡ್ ಟ್ವೆಂಟಿ ಇದೆ. ಸೊ ಪ್ರಾಪರ್ ನಂದು if you see I have a graph increasing. ಸಂದರ್ಶನ ತಯಾರಿಯಲ್ಲಿ I think ನನ್ನ ಮೇನ್ ಮೇಜರ್ ನೇನ್ ನಾನೇನ್ ನೋಡಿದ್ದೀನಿ, ನಾನು ಫಸ್ಟ್ ಲಾಸ್ಟ್ ಅಟೆಂಪ್ಟ್ ಅಲ್ಲಿ ಇಂಟರ್ವ್ಯೂ ಅಲ್ಲಿ ಬಹಳ ಪ್ರಿಪೇರ್ಡ್ ಇದ್ದೆ, ಬಹಳಷ್ಟು ಜ್ಞಾನ ಇತ್ತು, ಎಲ್ಲ ಹೇಳಿ ಬಂದಿದ್ದೆ. ಬಟ್ I think ಅವು what they are looking there is personality in at least in civil services examination. ನಾನು ಬಹಳಷ್ಟು ಹೇಳ್ತಾ ಇದ್ದೆ, ಬಟ್ ಮೇ ಬಿ ನಾನು ಭಾಳ I was trying to show a lot of knowledge. ಅವ್ರು ಜಾಸ್ತಿ ನಿಮ್ದು ಪೇಷನ್ಸ್, ಕಾಮ್ನೆಸ್, ನೀವ್ ಹೆಂಗ್ ವೇಟ್ ಮಾಡಿ ಆನ್ಸರ್ ಕೊಡ್ತಾ ಇದ್ದೀರಿ, ನೀವೆಷ್ಟು ಥಿಂಕ್ ಮಾಡಿ ಆನ್ಸರ್ ಕೊಡ್ತಾ ಇದ್ದೀರಿ, ನೀವೆಷ್ಟು ಕಾನ್ಫಿಡೆಂಟ್ ಇದ್ದೀರಿ ಆನ್ಸರ್ ಕೊಡೋದು, I think ಆ ಡಿಫ್ರೆನ್ಸ್ ಇದೆ. ಈ ಇಂಟರ್ವ್ಯೂ ಅಲ್ಲಿ ನಾನು ಬಹಳಷ್ಟು ಕಾಮ್ ಇದ್ದೆ, ಮಚ್ ಮೋರ್ ಕಾನ್ಫಿಡೆಂಟ್ ಇದ್ದೆ, ಕ್ರಿಸ್ಪ್ ಆನ್ಸರ್ಸ್ ಹೇಳ್ತಾ ಇದ್ದೆ. I think that was a difference. Interview ಅಲ್ಲಿ ಕ್ವೆಶನ್ಸ್ ಕೇಳೋದು ಸರ್, ನಂದು ಸಿವಿಲ್ ಸರ್ವಿಸ್ ಎಕ್ಸಾಮಿನಲ್ಲಿ ಸರ್ ಈ ಸರಿ ನಂದು ರೈಲ್ವೆ ಮ್ಯಾನೇಜ್ಮೆಂಟ್ ಅಲ್ಲಿ ಇತ್ತು. ಸೊ ರೈಲ್ವೇಸ್ ಬಗ್ಗೆ ಬಹಳ ಕ್ವಶನ್ಸ್ ಬಂತು, ಕವಚ್ ಸಿಸ್ಟಮ್ ಬಗ್ಗೆ ಬಂತು, ಆ, ಮತ್ತೆ ಆ, ಬಹಳ ಇನ್ನೋವೇಟಿವ್ ಕ್ವಶನ್ಸ್ ಕೇಳಿದ್ರು. ಈ ಈಗ ನಾವು ನೋಡಿದ್ರೆ ರೈಲ್ವೆ ರೈಲ್ವೇಸ್ ಅಲ್ಲಿ ವಂದೇ ಭಾರತ್ ಎಲ್ಲ ಬರ್ತಾ ಇದೆ, ಸೊ ಆಟೋಮ್ಯಾಟಿಕ್ ಡೋರ್ ಬಂದ್ ಆಗ್ಬಿಡುತ್ತೆ. ಸೊ ಅದೆಲ್ಲ ಆದ್ಮೇಲೆ ನಾವು ಯಾರು ವೆಂಡರ್ಸ್ ಇದ್ರೆ ಮಿರ್ಚಿ ಬಜ್ಜಿ ಎಲ್ಲ ಅವ್ರು ಮುಂಚೆ ಕೊಟ್ ಒಳಗಡೆ ಬಂದ್ ಕೊಡ್ತಾ ಇದ್ರು, ಅದೆಲ್ಲ ಅವ್ರದ್ದು ಬಿಸ್ನೆಸ್ ಎಲ್ಲ ಕಮ್ಮಿ ಆಗ್ತಾ ಇದೆ. ಸೊ ನಿಮ್ ಪ್ರಕಾರ ಅದು ಸರಿ ಇದೆಯೋ ಇಲ್ಲ, ಇಷ್ಟ್ ಅದು ಗುಡ್ ಕ್ವೆಶನ್ಸ್ ಇತ್ತು, ಅದ್ರ ಪ್ರಕಾರ ನಾನು ಆನ್ಸರ್ಸ್ ಮಾಡಿದೆ. ನನ್ಗೆ ಬೇರೆ ಕ್ವೆಶನ್ಸ್ ಕೇಳಿದ್ರು, ನನ್ ಜೈನಿಸಮ್ ಬಗ್ಗೆ ಕೇಳಿದ್ರು, ನನ್ ಕೇಳಿದ್ರು ನಿಮ್ ನಿಮ್ ಪರ್ಟಿಕ್ಯುಲರ್ ರಿಲಿಜನ್ ಅಲ್ಲಿ ವಿಮೆನಿಗೆ ಸಬ್ಜುಗೇಟ್ ಮಾಡ್ತಾ ಇದ್ದಾರೆ, ವಿಮೆನಿಗೆ ಅಷ್ಟು ಪವರ್ ಕೊಡಲ್ಲ, ನಿಮ್ ನಿಮ್ಗೆ ಸರಿ ಅನ್ಸುತ್ತೆ ಇಲ್ಲ, ನಿಮ್ ರಿಲಿಜನ್ ಅಲ್ಲಿ ಇದೆಯೋ ಇಲ್ಲ, ಅದು ಟ್ಯಾಕಲ್ ಮಾಡೋದು ಆ ಪೊಸಿಷನ್ ಅಲ್ಲಿ ಬಹಳ ಕಾಮ್ಲಿ ಇಂಪಾರ್ಟೆಂಟ್ ಇದೆ. I think ಅದೇ ಡಿಫ್ರೆನ್ಸ್ ಇತ್ತು. ಆನ್ಸರ್ ಚಲೋ ಇತ್ತು ಇಲ್ಲ, I don't think ಅದು ಇಂಪಾರ್ಟೆಂಟ್ ಇತ್ತು. ಇಂಪಾರ್ಟೆಂಟ್ ವಾಸ್ ನಾನು ಎಷ್ಟು ಆರಾಮ್ಸೆ ಅದು ಆನ್ಸರ್ ಮಾಡಿದೆ. So I think that is how interview preparation should be.
ಆಸ್ಪಿರೆಂಟಿಗೆ ಏನಾದರೂ ಬುಕ್ಸ್ ಲಿಸ್ಟ್ ಹೇಳೋದಾದ್ರೆ ಹೇಳ್ಬೋದಾ ಮೇಡಮ್, ಯಾವುದು ಓದಿದ್ರೆ ಅನುಕೂಲ ಅಂತ?
Books list sir, more or less ಎಲ್ಲ ಟಾಪರ್ಸ್ ಸೇಮ್ ಇರುತ್ತೆ. ಪ್ರಿಲಿಮ್ಸ್ ಹೇಳ್ಬೋದಂದ್ರೆ ಪಾಲಿಟಿಗೆ ಲಕ್ಷ್ಮೀಕಾಂತ್, ಸೋಲ್ ಲಕ್ಷ್ಮೀಕಾಂತ್. ಎನ್ವೈರ್ಮೆಂಟ್ಗೆ ನಾನು ಶಂಕರ ಎಸ್ ಓದಿದ್ದೀನಿ, ಆದ್ರೆ ಅದು ಭಾಳ ಬಲ್ ಬಲ್ಕಿ ಇದೆ. ಐ ನಂದು ಫ್ರೆಂಡ್ಸ್ ಎಲ್ಲ ಬೇರೆ I S ಬಾಬಾ ಇಲ್ಲಾಂದ್ರೆ ಬೇರೆ ಮೆಟೀರಿಯಲ್ ಓದ್ತಾ ಇದ್ದಾರೆ, ಅದು ಅದು ನೋಡ್ಬೋದು. ಸಣ್ಣ material is also fine, current affairs based material. ಶಂಕರಿಗೆ ಭಾಳ ಬಲ್ಕಿ ಆಗಿದೆ, ಸೊ it depends on ಯಾರಿಗೆ ಏನು ಓದಬೇಕು. ಥರ್ಡ್ ಹಿಸ್ಟ್ರಿ. ಹಿಸ್ಟ್ರಿ ನಾನು ಏನ್ಷಿಯಂಟ್ ಆರ್ ಎಸ್ ಶರ್ಮಾ ಓದ್ತೀನಿ, old N C R T. ಅದಾದ್ಮೇಲೆ ಮಿಡಿವಲ್ ನಾನು ತಮಿಳ್ನಾಡು ಎನ್ ಸಿ ಆರ್ ಟಿ ಓದ್ತೀನಿ. ಆಮೇಲೆ ಮಾಡರ್ನ್ ಹಿಸ್ಟ್ರಿ ನಾನು ಸ್ಪೆಕ್ಟ್ರಮ್ ಓದ್ತೀನಿ. ಎಕನಾಮಿ ಎಕನಾಮಿ ನಾನು ಮೃಣಾಲ್ ಸರ್ಸ್ ಹ್ಯಾಂಡ್ ಔಟ್ ನಾನು ಫಸ್ಟ್ ಅಟೆಂಪ್ಟ್ ಇಂದ ಓದ್ತಾ ಇದ್ದೀನಿ, ಅದೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಅದಾದ್ಮೇಲೆ ವಿನ್ ಸಿ ಎಸ್ ಪಿ ಅದೇನು ಆಡ್ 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 ಆಗುತ್ತೆ ಅದೇ ಮಾಡ್ತೀನಿ. ಅದಾದ್ಮೇಲೆ science and tech and other current affairs ನಾನೆಲ್ಲ P T three sixty five Vision I S ಇರುತ್ತೆ, ಫ್ರೀ ಮೆಟೀರಿಯಲ್, ಅದೇ ಮಾಡ್ತೀನಿ use. So that is per se prelims. ಮೇನ್ಸಿಗೆ ನಾನು toppers, for instance particularly toppers ನಾನು ಮೆನ್ಷನ್ ಮಾಡ್ಬೋದು ಶ್ರುತಿ ಶರ್ಮಾ ಕಾಪೀಸ್ ಅದೆಲ್ಲ ಇಂದ ನೋಟ್ಸ್ ಮಾಡಿದ್ದೆ. ಮೇಜರ್ಲಿ ನಾನು notes only I S Prahar text book ಇರುತ್ತೆ, ಫ್ರೀ ಆನ್ಲೈನ್ ಅವೈಲೇಬಲ್ ಇದೆ, ಅದರಿಂದ ನೋಟ್ಸ್ ತಗೊಂಡಿದ್ದೇನೆ. ವಿಷನ್ I S S book ಇಂದ ನೋಟ್ಸ್ ತಗೊಂಡಿದ್ದೀನಿ. ಮತ್ತೆ ಇನ್ಸೈಟ್ಸ್ ಎಲ್ಲ ಅದು ಆನ್ಲೈನ್ ಇನ್ಸೈಟ್ಸ್ ಮತ್ತು ದೃಷ್ಟಿ I S ಬೇರೆ ಎಲ್ಲ ಆನ್ಲೈನ್ ರಿಸೋರ್ಸಸ್ ಇದಾವೆ. ಅದೆಲ್ಲ ಕಲೆಕ್ಟ್ ಮಾಡಿ ಒಂದ್ ಪರ್ಟಿಕ್ಯುಲರ್ ಟಾಪಿಕ್ ಮೇಲೆ ನಾನು ಟೂ ಪೇಜರ್ ನೋಟ್ಸ್ ಮಾಡಿದ್ದೀನಿ. ಸೊ ನನ್ಗೆ ಅದೆಲ್ಲ ಒಂದ್ ಜಾಗೆಗೆ ಬಂದಿದೆ. I need not recall ಎಲ್ಲ ಕಡೆಗೆ ಹೋಗಿ. The only importance of notes is ನೀವು ಎಲ್ಲ ಕಡೆ ಓದೋದ್ರಾಗ ನಿಮ್ memory power, you don't have a picture memory of it. ನನ್ ಪರ್ಟಿಕ್ಯುಲರ್ಲಿ ನಾ ಒಂದ್ ಪೇಜ್ ಓದಿದ್ರೆ ನನ್ಗೆ ಎಕ್ಸಾಮ್ ಅಲ್ಲಿ ಆ ಪೇಜ್ ನೆನಪಿರುತ್ತೆ, ಅದೇ ಬೇರೆ ಬೇರೆ ಓದಿದ್ರೆ. ಸೊ ನಾನು ಅದಕ್ಕೆ ಒನ್ ಒನ್ ಪರ್ಟಿಕ್ಯುಲರ್ ಪ್ಲೇಸ್ ಅಲ್ಲಿ ನೋಟ್ಸ್ ಮಾಡ್ಬಿಡ್ತೀನಿ. So if you can do online ಇರಲ್ಲ offline, it'll be better. ನೀವು ಬೆಟರ್ ಮ್ಯಾನೇಜ್ ಮಾಡ್ಬೋದು, ಟೈಮ್ ಕಮ್ಮಿ ಹಿಡಿಯುತ್ತೆ. ಆ ಟೂ ಟು ತ್ರೀ ಮಂತ್ಸ್ ಅಲ್ಲಿ ನೀವು ರಿವೈಸ್ ಮಾಡ್ಬೋದು easily. So if possible notes ಮಾಡಿ.
ರೈಟಿಂಗ್ ಮೀಡಿಯಂ ಯಾವ್ದಿತ್ತು ಮತ್ತು ಕನ್ನಡದಲ್ಲಿ ಪರೀಕ್ಷೆ ಬರಿಬೋದಾ ಅಂತ ಕರ್ನಾಟಕದ ಹುಡುಗರು?
ಸರ್, ನನ್ನ ರೈಟಿಂಗ್ ಮೀಡಿಯಂ ಇಂಗ್ಲಿಷ್ ಇತ್ತು. ಆ, ಕನ್ನಡದಲ್ಲಿ sir particularly I think hundred percent ಬರಿಬೋದು. ಆ, ನಂದು ಕರ್ನಾಟಕ ಫ್ರೆಂಡ್ಸ್ ಇದ್ದಾರೆ, ಅವರು ಕನ್ನಡ ಲಿಟ್ರೇಚರ್ ಆಪ್ಷನಲ್ ತಗೊಳ್ತಾ ಇದ್ದಾರೆ. ಅದರಲ್ಲಿನೂ ಬಹಳ ಬಹಳ ಸ್ಕೋರಿಂಗ್ ಸಬ್ಜೆಕ್ಟ್ ಇದೆ, ಅದು ಬಹಳ ಸ್ಕೋರ್ ಬರ್ತಾ ಇದೆ. ಸೊ ಈ ಸಲ ಟಾಪರ್ ಎರಡ್ ಮೂರ್ ಜನ ಕನ್ನಡ ಇಂಟರ್ವ್ಯೂ ಅಲ್ಲಿನೂ ಕನ್ನಡ ಆ, ಹೇಳಿ ಮಾರ್ಕ್ಸ್ ತಗೊಂಡ್ ಬಂದಿದ್ದಾರೆ. ಸೊ I think Kannada ಅಲ್ಲಿ ಕೊಡೋದು ನೋ ಪ್ರಾಬ್ಲಮ್ ಸರ್. ಅಲ್ಲಿ ಮಾರ್ಕ್ಸ್ ಬರ್ತಾ ಇದೆ and it is working. And ಈಗ ರಿಸೋರ್ಸಸ್ ಜಾಸ್ತಿ ಇದೆ, ಎಲ್ಲ ಟೆಕ್ಸ್ಟ್ ಬುಕ್ಸ್ ಕನ್ನಡ ಅಲ್ಲಿ ಸ್ವಲ್ಪ ಬಂದಿದಾವೆ, ನೋಟ್ಸು ಬಂದಿದಾವೆ. ಸೊ ಕನ್ನಡ ಅಲ್ಲಿ ಡೆಫಿನೆಟ್ಲಿ ಮಾಡ್ಬೋದು ಸರ್, ಅದೇ sir, important is right guidance, right notes ಓದೋದು. ಎಲ್ಲ ಬಂದಿದ್ದು ಮುಂದೆ ಎಲ್ಲ ಓದೋದು is not not correct. ಎಷ್ಟ್ ಎಷ್ಟ್ ನೀವು ಮಿನಿಮಲ್ ಇಡ್ತೀರಿ, ಎಷ್ಟ್ ಪರ್ಫೆಕ್ಟ್ ಇಡ್ತೀರಿ, ಅಷ್ಟ್ ಇಂಪಾರ್ಟೆಂಟ್ ಇದೆ. ಅದು ಕನ್ನಡದ ಕನ್ನಡದಲ್ಲಿರ್ಲಿ, ಇಂಗ್ಲಿಷ್ದಲ್ಲಿರ್ಲಿ, ರೈಟ್ ರಿಸೋರ್ಸಸ್, ನಿಮ್ಗೆ ಕಾನ್ಫಿಡೆನ್ಸ್ ಇರಬೇಕು, ಇದು ನಾನು ಇಷ್ಟು ಓದಿದ್ರೆ ನಂಗೆ ಸಾಕು. ಎಕ್ಸಾಮ್ ಅಲ್ಲಿ, ಆನೆಸ್ಟ್ಲಿ ಎಕ್ಸಾಮ್ ಅಲ್ಲಿ ನಾವ್ ಏನ್ ಬ- ಮಾಡಿರ್ತೀವಿ ಅದರಲ್ಲಿಂದ ಬರಲ್ಲ. ಇಂಪಾರ್ಟೆನ್ಸ್ is ನಿಮ್ ಕಾನ್ಫಿಡೆನ್ಸ್, ನಿಮ್ ಅಪ್ಲಿಕೇಶನ್, ನೀವ್ ಏನ್ ಓದಿದಿರಿ ಅದ್ ಹೆಂಗ್ ಅಪ್ಲೈ ಮಾಡ್ಬೇಕು. ಅದ್ ನೀವು ಮಾಡಿದ್ರೆ it will work.
U P S C crack ಮಾಡೋಕ್ಕೆ ಆನ್ಲೈನ್ ಪ್ಲಾಟ್ಫಾರ್ಮ್ಸ್ ಆಯಿತು, ಆ್ಯಪ್ ಆಯಿತು, ಅದನ್ನ ಯಾವ ರೀತಿ ಯೂಸ್ ಮಾಡ್ಕೋಬೋದು ಅಂತ candidate?
Sir, online I think ಈಗ seventy, I think ninety percent online use ಮಾಡ್ಬೋದು sir. Every topic, interview, every stage, prelims ಇಂದ ಇಂಟರ್ವ್ಯೂ ತನಕ. ಇಂಟರ್ವ್ಯೂ ಅಲ್ಲಿನೂ ನಾನೆಲ್ಲ ಇನ್ನು ನಮ್ಗೇನೋ ಟಾಪಿಕ್ ಬಂತು, ತಿಳಿದಿಲ್ಲ, ಇಂಟರ್ವ್ಯೂ ಫಿಫ್ಟೀನ್ ಮಿನಿಟ್ಸ್ ವಿಡಿಯೋ ಇರುತ್ತೆ ಎಲ್ಲ ಆನ್ಲೈನ್ ಪ್ಲಾಟ್ಫಾರ್ಮ್ಸ್ ಅಲ್ಲಿ. ಏನಾರ ಟಾಪಿಕ್ ಇರ್ಲಿ, ನಮ್ ಟೆಂಪಲ್ ಟ್ಯಾಕ್ಸ್ ಇದೆ, ನನ್ ಕೇಳಿದ್ರು ಫಾರೆಸ್ಟ್ ಇಂಟರ್ವ್ಯೂ ಅಲ್ಲಿ, ಟೆಂಪಲ್ ಟ್ಯಾಕ್ಸ್ ಕನ್ ಕರ್ನಾಟಕದಲ್ಲಿ ಹಚ್ಚಿದ್ದಾರೆ, ನಿಮ್ ಪ್ರಕಾರ ಸರಿ ಇದೆಯೋ ಇಲ್ಲ, ಅದ್ರ ಬಗ್ಗೆ ಫಿಫ್ಟೀನ್ ಮಿನಿಟ್ಸ್ ವಿಡಿಯೋ ಇದೆ. ಡೆಕ್ಕನ್ ಹೆರಲ್ಡೋ ಯಾವ್ದೋ ಒಂದು ಇನ್ಸ್ಟಿಟ್ಯೂಟ್ ಇಂದ ಒಂದು ಇರು- ಇರುತ್ತೆ. ಅದು ಓದಿ ಅದು ಹೋಗಿ ನಾನು ಓದಿದೆ, ನಾನು ಅದ್ರ ಬಗ್ಗೆ ಮಾಹಿತಿ ಆಗ್ಬಿಡ್ತು. ಅದೇ ನಾನು ಹೋಗಿ ನೋಟ್ಸ್ ಎಲ್ಲ ಓದ್ತಿದ್ದೆ ಅಂದ್ರೆ it would have taken me two three hours. ನಾನು ಫಿಫ್ಟೀನ್ ಮಿನಿಟ್ಸ್ ಅಲ್ಲಿ ಕ್ರಿಸ್ಪ್ ಅಲ್ಲಿ ಗೊತ್ತಾಗ್ಬಿಡ್ತು. So don't think that watching videos will not help you. ಏನ್ ಈಸಿ ಇದೆ, ಏನ್ ಟೈಮ್ ಕನ್ಸ್ಯೂಮಿಂಗ್ ಇಲ್ಲ, ಅದು ಹೋಗಿ ನೋಡಿ. So online platforms is only helping us. Fast ಆಗ್ಬಿಡುತ್ತೆ ಕೆಲಸ. ಸ್ಟಾರ್ಟಿಂಗ್ ಅಲ್ಲಿ ನಾವು ಲೈಬ್ರರಿ ಹೋಗಿ ಎಲ್ಲ ನೋಡಿ ಓದ್ ಓದ್ತಿದ್ವಿ. ಈಗೆಲ್ಲ ಒಂದ್ ಕಡೆಗಿದೆ, go utilise it properly. ಭಾಳ ಯೂಸ್ ಆಗುತ್ತೆ. ನನ್ನ ಒಂದು ಪ್ರಿಲಿಮ್ಸ್ ಕ್ವೆಶನ್ ಆಗ್ಬಿಟ್ಟಿತ್ತು. ನಾನು ಆನ್ಲೈನ್ ಏನೋ ಸ್ಕ್ರೋಲ್ ಮಾಡ್ತಾ ಇದ್ದೆ ಗೂಗಲ್ ನ್ಯೂಸ್, ಅದ್ ನನ್ನ ಪ್ರಿಲಿಮ್ಸ್ ಅಲ್ಲಿ ಕ್ವೆಶನ್ ಅಲ್ಲಿ ಹೆಲ್ಪ್ ಆಗ್ಬಿಡ್ತು. ಸೊ ನೀವು ಆನ್ಲೈನ್ ಏನ್ ನೋಡ್ತಾ ಇದೀರಿ ಅದು ಇಂಪಾರ್ಟೆಂಟ್ ಇದೆ. ನೀವು ಪ್ರಾಪರ್ ರಿಸೋರ್ಸ್ ರಿಸೋರ್ಸ್ಫುಲ್ ಇನ್ಫಾರ್ಮೇಶನ್ ನೋಡಿದ್ರೆ it is helpful. ನೀವು ಬೇರೆ ಸ್ಕ್ರೋಲಿಂಗ್ ಎಲ್ಲ, ಅದು ರೀಲ್ಸ್ ಎಲ್ಲ ನೋಡಿದ್ರೆ ಮತ್ತದು ಅಷ್ಟ್ ಎಫೆಕ್ಟಿವ್ ಆಗಲ್ಲ.
ಡಿಗ್ರಿ ಸ್ಟೂಡೆಂಟು ಡಿಗ್ರಿ ಇದ್ದಾಗಲೇ ಯು ಪಿ ಎಸ್ ಸಿ ತಯಾರಿ ಮಾಡಿದರೆ ಅನುಕೂಲನಾ ಅಂತ?
ಹೌದು ಸರ್, ಅನ್ಕೂ ಅದು ಪರ್ಟಿಕ್ಯುಲರ್ ಸ್ಟೂಡೆಂಟ್ ಮೇಲೆ ಡಿಪೆಂಡ್ ಆಗುತ್ತೆ. ಆ, ಬಹಳಷ್ಟು ಸ್ಟೂಡೆಂಟ್ಸ್ ಕ್ಲಿಯರ್ ಮಾಡ್ತಾರೆ, ಡಿಗ್ರಿ ಜೊತೆಗೆ ಥರ್ಡ್ ಇಯರ್ ಇಂದ ಸ್ಟಾರ್ಟ್ ಮಾಡ್ಬಿಡ್ತಾರೆ. That help ಆಗುತ್ತೆ ಸರ್. ಒನ್ ಇಯರ್ ಆದ್ಮೇಲೆ ಅಂದ್ರೆ ಒನ್ ಇಯರ್ ಎಕ್ಸ್ಟ್ರಾ ವೇಸ್ಟ್ ಆಗುತ್ತೆ. ಜೊತೆಗೆ ಮಾಡಿದ್ರು ನಡೆಯುತ್ತೆ. ನನ್ ಪರ್ಟಿಕ್ಯುಲರ್ ಅದೇ ಇತ್ತು ಸರ್, ಡಿಗ್ರಿ ಜೊತೆಗೆ ಮಾಡಿದ್ರೆ ನಾನು ಡಿಗ್ರಿನೂ ಎಂಜಾಯ್ ಮಾಡಕ್ ಆಗಲ್ಲ. ಆ ಪರ್ಟಿಕ್ಯುಲರ್ ಇನ್ಸ್ಟೆನ್ಸ್ ನನ್ಗೆ ಅನಿಸ್ತು ಇಂಪಾರ್ಟೆಂಟ್ ಇತ್ತು. ಆದ್ರೆ ಬಹಳ ಸ್ಟೂಡೆಂಟ್ಸ್ ಡಿಗ್ರಿ ಜೊತೆಗೆ ಮಾಡ್ತಾರೆ ಸರ್, ಬ್ಯಾಲೆನ್ಸ್ ಮಾಡ್ತಾರೆ, ಮತ್ತೆ ಅವ್ರ ಜಾಬ್ ಎಲ್ಲ ಅಪಿಯರ್ ಆಗಲ್ಲ. So it's all good, depends on person to person.
ನಿಮ್ಮ ಮೇನ್ಸ್ ಪರೀಕ್ಷೆದು ಆನ್ಸರ್ ರೈಟಿಂಗ್ ಯಾವ ರೀತಿ ಇತ್ತಂತ ಮೇಡಮ್?
ಸರ್, ನನ್ನ ಆನ್ಸರ್ ರೈಟಿಂಗ್ ಅಲ್ಲಿ ನಾನು ಭಾಳ ಚೇಂಜ್ ಮಾಡಿದೀನಿ. ನಾನು ಫಸ್ಟ್ ಸ್ಟಾರ್ಟಿಂಗ್ ಫಸ್ಟ್ ಆನ್ಸರಿಂಗ್ ನಾನು ರೀಸೆಂಟ್ಲಿ ನೋಡ್ತಾ ಇದ್ದೆ ನನ್ನ ಆನ್ಸರ್ ಕಾಪಿ, ಪೂರ್ತಿ ಟೆಕ್ಸ್ಟ್ ಬುಕ್ ಬರ್ದಿದ್ದೀನಿ ನಾನು. ಅದು ಒಂದ್ ಆನ್ಸರ್ ನಾವು ಹತ್ ಏಳು ನಿಮಿಷದಲ್ಲಿ ಬರ್ಬೇಕು. ನನ್ನ ಫಸ್ಟ್ ಆನ್ಸರ್ ನಾನು ಟ್ವೆಂಟಿ ಫೈವ್ ಮಿನಿಟ್ಸ್ ಅಲ್ಲಿ ಬರ್ದಿದ್ದೀನಿ. ಎರಡು ಪೇಜ್ ಅಷ್ಟೇ ಫುಲ್ ಟೆಕ್ಸ್ಟ್ ಬುಕ್ ಬರ್ದಿದ್ದೀನಿ. ಈಗ ನಾನು ಈಗ ಪರ್ಟಿಕ್ಯುಲರ್ಲಿ ನನ್ನ ಆನ್ಸರ್ ಈಗ ನೋಡಿದ್ರೆ I I written crisp points. ಅದೇ ಇಂಪಾರ್ಟೆಂಟ್ ಏನಿರುತ್ತೆ ಒನ್ ಲೈನ್ ಅಲ್ಲಿ. ಈ ಟ್ರಾನ್ಸಿಷನ್ ಬರಕ್ಕೆ ಅಂಡರ್ಸ್ಟ್ಯಾಂಡಿಂಗ್ ಬೇಕಾಗಿತ್ತು. That does not mean ನಾನು ಫಸ್ಟ್ ಆನ್ಸರ್ ಬರೆಯೋ ಮುಂಚೆ ನನ್ಗೆ ಹೆದರಿಕೆ ಇರ್ಲಿಲ್ಲ. ನಾನು ಅದು ಬರೆದ್ಮೇಲೆ ನೋಡಿ ಹೇಳಿದ್ರೆ ವಾ ನಾ ಎಷ್ಟ್ ಚಲೋ ಆನ್ಸರ್ ಬರ್ತೀನಿ ನಾನ್ ತಿಳ್ಕೊಂಡಿದ್ದೆ. ಅದು ಅದಕ್ಕಿಂತ ಹೊಲಸ್ ಆನ್ಸರ್ ಯಾವ್ದು ಇಲ್ಲ. ಅದಕ್ಕೆ ನೀವು ಸ್ಟಾರ್ಟ್ ಮಾಡಿ ಆನ್ಸರ್ ರೈಟಿಂಗ್. ಪ್ರಿಪರೇಷನ್ ವೈಸ್ ನಾ ಫಸ್ಟ್ ಆನ್ಸರ್ ಬಂದ್ಮೇಲೆ ನಾನು ಏನ್ ಮಾಡಿದೆ, ನಾ ಫಸ್ಟ್ ಕ್ವೆಶನ್ ತಗೊಂಡಿದ್ದೆಲ್ಲ, ಆ ವರ್ಷ ಟಾಪರ್ ಇದ್ರು, ಅವ್ರ ಟಾಪರ್ ಬಂದ್ ಯಾವ್ದಾರ ಆನ್ಸರ್ ಕಾಪಿಯಲ್ಲಿ ಕ್ವಶನ್ ಇತ್ತು, ಆ ಕ್ವಶನ್ ನಾನು ತಗೊಂಡ್ ಬರ್ದೆ, ನೋಡೋಣಪ್ಪ ನಾನ್ ಎಷ್ಟು ಚಲೋ ಬರ್ತೀನಂತ. ಅದಾದ್ಮೇಲೆ ನಾನು ಆನ್ಸರ್ ಬರ್ದ್ಮೇಲೆ ನಾನು ಕಂಪೇರ್ ಮಾಡಿದೆ ಅವ್ರ ಆನ್ಸರ್ ಜೊತೆಗೆ. ಆಮೇಲೆ ನನ್ಗೆ ಗೊತ್ತಾಯ್ತು, ಓ ನಾನೆಲ್ಲ ಬರ್ದಿದ್ದು ಏನ್ ವೇಸ್ಟ್ ಇದೆ, ಅವನೇನ್ ಬರ್ದಿದ್ದು ಪಾಯಿಂಟ್ ಅಲ್ಲಿ ಬರ್ಬೇಕು ಅಂತ. ಅದಾದ್ಮೇಲೆ ನಾನು ಎರಡ್ ಮೂರ್ ದಿನ ಇನ್ನೂ ಪ್ರಾಕ್ಟೀಸ್ ಮಾಡಿದೆ, ಪಾಯಿಂಟ್ಸ್ ಅಷ್ಟು ಜಲ್ದಿ ಬರಲ್ಲ. ಅದಾದ್ಮೇಲೆ ನಾನು ಪಾಯಿಂಟ್ಸ್ ಅಲ್ಲಿ ಬರೆಯೋದು ಸ್ಟಾರ್ಟ್ ಆಯ್ತು. ಅಷ್ಟ್ ಅದ್- ಅಷ್ಟು ಹ್ಯಾಬಿಟ್ ಇರ್ಲಿಲ್ಲ, ಪಾಯಿಂಟ್ಸ್ ಅಲ್ಲಿ ಬರೆಯೋದು ಸ್ಟಾರ್ಟ್ ಮಾಡಿದೆ. ಆಮೇಲೆ ಪಾಯಿಂಟ್ಸ್ ಬರೆಯೋದು ನಾನು ನಾಲ್ಕ್ ನಾಲ್ಕ್ ಲೈನ್ ಒಂದ್ ಪಾಯಿಂಟ್ ಬರ್ತಾ ಇದ್ದೆ, ಅದೇನ್ ಪಾಯಿಂಟೇ ಇಲ್ಲ, ಒಂದ್ ಪಾಯಿಂಟ್ ಅಲ್ಲಿ ಬರೆಯೋದು ಪಾಯಿಂಟ್ ಇದೆ. ಸೊ ಅದಾದ್ಮೇಲೆ ಪ್ರಾಕ್ಟೀಸ್ ಮಾಡಿದೆ ಒಂದ್ ತಿಂಗಳ ಎರಡ್ ತಿಂಗಳ. ಅದಾದ್ಮೇಲೆ ನಾನು ಪಾಯಿಂಟ್ ಅಲ್ಲಿ ಬರೆಯೋದು ಶುರು ಮಾಡಿದೆ. ಅದಾದ್ಮೇಲೆ ನಾನು ನೋಡಿದೆ ಎಕ್ಸಾಂಪಲ್ಸ್ ಎಲ್ಲ ಇಂಪಾರ್ಟೆಂಟ್ ಇರುತ್ತೆ, ಎಕ್ಸಾಂಪಲ್ಸ್ ಎಲ್ಲ ಕಲೆಕ್ಟ್ ಮಾಡಿದೆ ನ್ಯೂಸ್ ಪೇಪರ್ ಇಂದ, ಎಲ್ಲರ ಪಿ ಟಿ ಓದಿದ್ರೆ, ಮೇನ್ ಸಿ ಸಿ ಫೈವ್ ಓದಿದ್ರೆ, ಅದೆಲ್ಲ ಎಕ್ಸಾಂಪಲ್ ಮತ್ತೆ ಹಾಕೋದ್ ಶುರು ಮಾಡಿದೆ. ಸೊ ಆನ್ಸರ್ ರೈಟಿಂಗ್ ಒಂದ್ ದಿನ ಬರೆದ್ರೆ ನನ್ಗೆ ಬರ್ಬೇಕು ಅಂತ ಯಾರು ತಿಳ್ಕೊಂಡ್ರೆ ಆಗಲ್ಲ. ನೀವು ಕೂಡ್ರಿ, ಮೂರ್ ದಿನ ನಾಲ್ಕ್ ದಿನ ಓದ್ರಿ, ಮೂರ್ ದಿನ ನಾಲ್ಕ್ ತಿಂಗಳ ಮಾಡ್ರಿ, ಅದಾದ್ಮೇಲೆ ನಿಮ್ಗೆ ಗೊತ್ತಾಗುತ್ತೆ. ಅಂಡ್ ಮೇಜರ್ ನನ್ಗೆ ಇಂಪಾರ್ಟೆಂಟ್ is seniors ಮತ್ತು ಫ್ರೆಂಡ್ಸ್ ರಿವ್ಯೂ. ನಾನು ಆನ್ಸರ್ ಬರ್ತಿದ್ದೆ, ನಮ್ ಫ್ಯೂ ಸೀನಿಯರ್ಸ್ ಇದಾರೆ ಕರ್ನಾಟಕದಲ್ಲಿದ್ದಾರೆ, ಫ್ಯೂ ಸೀನಿಯರ್ಸ್ ನನ್ನ ನನ್ ಜೊತೆಗೆ ಯಾರು ಓದ್ತಿದ್ರು ಅವ್ರ ಜೊತೆಗೆ ನಮ್ ಫ್ರೆಂಡ್ಸಿಗೆ ಕಳಿಸ್ತಿದ್ದೆ. ಎಲ್ಲಾರ್ದು ಬೇರೆ ಪರ್ಸ್ಪೆಕ್ಟಿವ್ ಬಂತು, ನೀನ್ ಈ ಪಾಯಿಂಟ್ ಅಲ್ಲಿ ನೋಡಿ ಮಿಸ್ಟೇಕ್ ಮಾಡ್ತಿ, ನೀನ್ ಲಾಸ್ಟ್ ಆನ್ಸರ್ ಅಲ್ಲಿ ನೀನು ಇದೇ ಮಿಸ್ಟೇಕ್ ಮಾಡ್ದಿ, ಈ ಟೈಪ್ ಆಫ್ ಕ್ವಶನ್ ಅಲ್ಲಿ ನೀನು ಗಡ್ಬಡ್ ಮಾಡ್ತಿ, ನಿಂದ್ ಎಕನಾಮಿಕ್ಸ್ ಕ್ವಶನ್ ಬರುತ್ತೆ ಅಂದ್ರೆ ನಿನ್ ಪಾಯಿಂಟ್ಸ್ ಅಷ್ಟು ಸರಿ ಇರಲ್ಲ. ಅಲ್ಲಿ ಫೋಕಸ್ ನಾನು ಮಾಡಕ್ಕೆ ಯಾರು ಪಾಯಿಂಟ್ ಮಾಡಿದ್ರೆ ಅದು ಬಹಳ ಈಸಿ ಆಗುತ್ತೆ. ಸೊ ನನ್ ಪ್ರಕಾರ ಯಾರೋ ಪಿಯರ್ ಗ್ರೂಪ್ ಒಂದ್ ಎರಡ್ ಮೂರ್ ಜನ ನಿಮ್ ಫ್ರೆಂಡ್ಸ್ ಇದ್ರೆ, ಸೀನಿಯರ್ಸ್ ಇದ್ರೆ ಅವ್ರಿಗೆ ಕಳ್ಸಿ ಆನ್ಸರ್. ಯಾರಿಗಾರ ಹೆಲ್ಪ್ ಅವ್ರು, I think most of them are more than happy to help. So ಅವ್ರು ನಿಮ್ಗೆ ಹೆಲ್ಪ್ ಮಾಡಿ ಗೈಡೆನ್ಸ್ ಮಾಡಿದ್ರೆ ಯುಲ್ ಈಸಿಲಿ, ಅದ್ ನೀವ್ ನೀವ್ ಕುಂತ್ ನಿಮ್ ಮಿಸ್ಟೇಕ್ಸ್ ನೋಡಿದ್ರೆ ಅಷ್ಟು ಈಸಿಲಿ ಕ್ಯಾಚ್ ಆಗಲ್ಲ. ಯಾರಿಗಾರ ತೋರ್ಸಿದ್ರೆ ಜಲ್ದಿ ಕ್ಯಾಚ್ ಆಗಿ ನೀವು ಕರೆಕ್ಟ್ ಮಾಡ್ಬೋದು. ಅಷ್ಟೇ ಡಿಫ್ರೆನ್ಸ್ ಇದೆ. ಸೊ ನನ್ಗೆ ಇದೆಲ್ಲ ಹೆಲ್ಪ್ ಆಯ್ತು ಮೇನ್ಸ್ ಆನ್ಸರ್ ರೈಟಿಂಗ್ ಅಲ್ಲಿ.
ಈಗ ಕರ್ನಾಟಕದವ್ರು ಅಂದ್ಕೊಳ್ಳಿ, ಇಂಗ್ಲೀಷ್ ಅಂದ್ರೆ ಸ್ವಲ್ಪ ಹೆದರಿಕೆ ಇರುತ್ತೆ ಮೇಡಮ್. ಯು ಪಿ ಎಸ್ ಸಿ ಬರೋಕೆ ಇಂಗ್ಲೀಷ್ ಬೇಕೇ ಬೇಕಾ ಅಥವಾ ಜನರಲ್ ಇಂಗ್ಲೀಷ್ ಇದ್ರೆ ಸಾಕಂತ?
Sir, U P S C ಅಲ್ಲಿ ನನ್ನ ಪ್ರಕಾರ ಜನರಲ್ ಇಂಗ್ಲಿಷ್ ಇದ್ರೆ ಸಾಕು. ಇಂಗ್ಲಿಷ್ ಕಂಪಲ್ಸರಿನೂ ಇಲ್ಲ ನಮ್ದೆ. ಅಂಡ್ ಪಾಯಿಂಟ್ಸ್ ಅಲ್ಲಿ ಬರೆಯೋದು ಸರ್, ನನ್ನ ಇಂಗ್ಲಿಷ್ ಅಷ್ಟೇನ್ ಚೆನ್ನಾಗಿಲ್ಲ ಸರ್ ಆನೆಸ್ಟ್ಲಿ. ಪಾಯಿಂಟ್ಸ್ ಬರೆಯೋದ್ರಾಗ ಅದೇ ಇಂಪಾರ್ಟೆಂಟ್ ಇದೆ sir. U P S C points ಬರೆಯೋದು ಮೂರ್ನಾಲ್ಕು ವರ್ಡ್ಸ್ ಅಷ್ಟೇ ಹಾಕಿ ಕೋಲನ್ ಹಾಕಿ ಒಂದ್ ಲೈನ್ ಅಲ್ಲಿ ಮುಗಿಸ್ಬೋದು. ಪೂರ್ತಿ ಇಂಗ್ಲಿಷ್ ಬರೆಯೋದೇ ಇಲ್ಲ ಅದರಲ್ಲಿ. ಸೊ ಇಂಪಾರ್ಟೆಂಟ್ ಇಲ್ಲ ನನ್ನ ಪ್ರಕಾರ ಸರ್ ಇಂಗ್ಲಿಷ್. ನಾರ್ಮಲ್ ಇಂಗ್ಲಿಷ್ ಬರ್ಬೇಕು ಸರ್. ವರ್ಡ್ಸ್, ಇಂಪಾರ್ಟೆಂಟ್ ವರ್ಡ್ಸ್ ನೆನಪಿರ್ಬೇಕು ಸರ್. ಕೀ ವರ್ಡ್ಸ್ ಇಂಗ್ಲಿಷ್ ಅಲ್ಲಿ ಇಂಪಾರ್ಟೆಂಟ್ ಇದೆ. ಅಗರ್ ಕ್ವಶನ್ is on poverty, ನೀವಲ್ಲಿ ಡಿಸ್ಗೈಸ್ ಅನ್ಎಂಪ್ಲಾಯ್ಮೆಂಟ್, ಅಂದ್ರೆ ಅ ಫ್ಯೂ ಟರ್ಮ್ಸ್ ನೀವು ಬರ್ದಿಲ್ಲ ಅಂದ್ರೆ it won't work. That is what is important. ಆ ಫ್ಯೂ ಇಂಪಾರ್ಟೆಂಟ್ ಇಂಗ್ಲಿಷ್ ಕೀವರ್ಡ್ಸ್ ಇರಬೇಕು, ಬೇರೆ ಎಲ್ಲ ಇಂಗ್ಲಿಷ್ ಮ್ಯಾಟರ್ ಆಗಲ್ಲ sir.
U P S C exam ಅಂದ್ರೆ ಬುಕ್ ನಾಲೆಜಾ ಅಥವಾ ಜನರಲ್ ನಾಲೆಜಾ ಅಂತ?
Sir, I think more of general knowledge. Book knowledge ಎಲ್ಲ ಹೆಲ್ಪ್ ಆಗುತ್ತೆ ಸರ್.
ಜನರಲ್ ನಾಲೆಜ್ ವರ್ಕ್ ಆಗ್ತಾ ಇಲ್ಲ ಅಂದ್ರೆ ಸರ್, ಬುಕ್ ನಾಲೆಜ್ ಏನಾರ ಹಾಕ್ ಬರ್ಬೋದು ಅಂತ. ಅಂಡ್ ಬುಕ್ ನಾಲೆಜ್ ನಿಮಗೆ ಬೇಸಿಕ್ಸ್ ಕೊಡುತ್ತೆ. ನಿಮ್ ಜನರಲ್ ನಾಲೆಜ್ ಬಿಲ್ಡ್ ಮಾಡ್ಬೇಕಂದ್ರೆ, ನಾನು ಸ್ಟಾರ್ಟಿಂಗ್ ಅಲ್ಲಿ ಹೋಗಿ ಓ ನಾನು ಓದ್ಬಿಡ್ತೀನಿ, ಕರೆಂಟ್ ಅಫೇರ್ಸ್ ಏನ್ ನಡೀತಾ ಇದೆ ನನ್ಗೆ ಏನ್ ತಿಳಿತಾ ಇರ್ಲಿಲ್ಲ. ನಾನು ಬುಕ್ ಓದಿದೆ, ಬೇಸಿಕ್ಸ್ ತಿಳಿತು. ಅದಾದ್ಮೇಲೆ ನಾನು ಅದ್ರ ಮೇಲೆ ಅದ್ರ ಮೇಲೆ ಜನರಲ್ ನಾಲೆಜ್ ಬಿಲ್ಡ್ ಮಾಡ್ಬೋದು. ಪ್ರಿಲಿಮ್ಸ್ ಅಲ್ಲಿ ನೋಡಿ, ಬೇಸಿಕ್ ಬುಕ್ಸ್ ನೀವು ಓದ್ತೀವಿ, ಬುಕ್ಸ್ ಇಂದ ಏನು ಬರಲ್ಲ. ಆ ಬೇಸಿಕ್ ಬುಕ್ಸ್ ಇಂದ ನಾಲೆಜ್ ಮಾಡಿ, ಯೂಸ್ ಮಾಡಿ, ನೀವು ಜನರಲ್ ನಾಲೆಜ್ ಅಪ್ಲೈ ಮಾಡಿ, ಕಾಮನ್ ಸೆನ್ಸ್ ಇಂದ ಅದು ಸಾಲ್ವ್ ಆಗುತ್ತೆ. So it's more about book basis plus general knowledge, so both ಬೇಕು ಸರ್.
ಫ್ಯಾಮಿಲಿ ಸಪೋರ್ಟ್ ಯಾವ ರೀತಿ ಇತ್ತು? ಯಾಕಂದ್ರೆ ಒಬ್ಬರು ಹೆಣ್ಮಕ್ಳು ಅಂದ್ರೆ ಭಾಳ ಜನ ಇಲ್ಲ ಮದುವೆ ಮಾಡ್ಬಿಡೋಣ, ವಯಸ್ಸಾಯ್ತು, ಹಿಂಗೆ ಈ ನಾಲೆಜ್ ಇರುತ್ತೆ ಮೇಡಮ್ ಭಾಳ ಜನ ಪೇರೆಂಟ್ಸ್ಗೆ. ನಿಮ್ಮ ಮನೇಲಿ ಯಾವ ರೀತಿ ಸಪೋರ್ಟ್ ಮಾಡಿದ್ರ ಅಂತ?
ಸರ್, ನನ್ನ ಮನೆಯಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ನಮ್ಮ ಆ, ಆ, ಅಜ್ಜಿ ತಾತ ಹೇಳಿದ್ರು ಆ, ಮದ್ವೆ ಮಾಡ್ಬಿಡೋಣ ಅಂತ. ನಾವು ಆಕ್ಚುಲಿ ಜೈನ್ ಫ್ಯಾಮಿಲಿಯಿಂದ, ನಮ್ದು ಮದ್ವೆ ಸ್ವಲ್ಪ ಜಲ್ದಿ ಆಗುತ್ತೆ. ಆ ನನ್ ನಮ್ಮ ಮಮ್ಮಿ ಪಪ್ಪ ಹೇಳಿದ್ರು, ಆ, ಇಲ್ಲ ಇವಳು ಓದ್ತಾಳಂತ ಹೇಳ್ತಾ ಇದಾರೆ, ಅಟೆಂಪ್ಟ್ ಯಾರ ಕೊಡ್ಲಿ, ಏನಾರ ಸಕ್ಸಸ್ ಆದ್ರೆ ಮುಂದೆ ನೋಡೋಣ ಅಂತ. ಸಕ್ಸಸ್ಫುಲಿ ಸೆಕೆಂಡ್ ಅಟೆಂಪ್ಟ್ ಅಲ್ಲಿ ಆದ್ಮೇಲೆ ಎಲ್ಲರಿಗೂ ಹೋಪ್ ಬಂತು. ನಮ್ಮ ಅಜ್ಜಿನೂ ಹೇಳಿದ್ರು ಮಾಡ್ಲಿ ಅಂತ, ಇನ್ನು ಪೊಟೆನ್ಶಿಯಲ್ ಇದೆ, ಯಾಕೆ ಬಿಡ್ಬೇಕು ಅಂತ. ಮತ್ತೆ ಆದ್ಮೇಲೆ ಎಲ್ಲರೂ ಫ್ಯಾಮಿಲಿ ಸಪೋರ್ಟ್ ಮಾಡಿದ್ರು. ಆ, ನಮ್ಮಮ್ಮ ಸ್ಪೆಷಲಿ. ನನ್ ಪರ್ಟಿಕ್ಯುಲರ್ ನಾನ್ ಪರ್ಟಿಕ್ಯುಲರ್ ಆಸ್ ಅ ಪರ್ಸನ್ ಸ್ವಲ್ಪ ಆಂಕ್ಷಿಯಸ್ ಇರ್ತೀನಿ. ಎಕ್ಸಾಮ್ ಮುಂಚೆ ನನ್ಗೆ ಆ, ಪೂರ್ತಿ ಓದೋದಿರುತ್ತೆ, ನನ್ ಅಂದ್ರೆ ಟೆನ್ಷನ್ ಆಗುತ್ತೆ. ಆ, ಬಹಳಷ್ಟು ಸಲ ಅತ್- ಅತ್ತಿದೀನಿ. ನಮ್ಮ ಅಮ್ಮಗ್ ಫೋನ್ ಮಾಡ್ತಿದ್ದೆ, ಮಾರ್ಕ್ಸ್ ಬರ್ತಾ ಇಲ್ಲ, ನನ್ಗೇನ್ ತಿಳಿತಾ ಇಲ್ಲ, ಏನ್ ಮಾಡ್ಬೇಕಂತ, ಚೇಂಜ್ ಏನ್ ಮಾಡ್ಲಿ ನಾನು? ಆನ್ಸರ್ ರೈಟಿಂಗ್ ಅಲ್ಲಿ ನಾವು ಬರ್ತಾ ಇರ್ತೀವಿ, ಆದ್ರೆ ಚೇಂಜ್ ಆಗಲ್ಲ. ಬಹಳಷ್ಟು ಸಲ you write the same thing, make the same mistakes. ನಮ್ಮಮ್ಮ ಭಾಳ ಹೆಲ್ಪ್ ಮಾಡಿದಾಳೆ. ಏನಲ್ಲ, ಏನಾಗಲ್ಲಮ್ಮ, ನೀ ಮಾಡ್ಬೋದಂತ, ಆ, ನೀ ಇಷ್ಟ ಇಷ್ಟ್ ಇಷ್ಟ್ ವರ್ಷದಿಂದ ಮಾಡ್ತಾ ಇದೀ, ನೀನ್ ಇನ್ನೂ ಮಾಡ್ಬೋದು, ಪೇಶನ್ಸ್ ಇಡ್ಬೇಕು. ಹಂಗೆಲ್ಲ ಒಂದ್ ನೀವ್ ಇವತ್ ಬರ್ದಿದ್ರೆ, ಇವತ್ ನೋಡಿದ್ರೆ ನಾಳೆ ಕರೆಕ್ಟ್ ಆಗುತ್ತೆ. ಯಾರಿಗಾರ ಪೇಶನ್ಸ್ ಇಟ್ರೆ ಆಗುತ್ತೆ. ಅದೇ ನನ್ ಅಮ್ಮ ನನ್ಗೆ ಭಾಳ ಸಪೋರ್ಟ್ ಮಾಡಿದ್ದಾರೆ, ಪೂರ್ತಿ ಫ್ಯಾಮಿಲಿ ನಂಗೆ ಸಪೋರ್ಟ್ ಮಾಡಿದ್ದಾರೆ, ನೀ ಮಾಡ್ಬಹುದು ಅಂತ. ಪೂರ್ತಿ ಟೈಮ್ ಇಂಟರ್ವ್ಯೂ ಮುಂಚೆ ಎಲ್ಲರೂ ಬಂದು, ಏ ನೀನ್ ನಿನ್ಗೆನಮ್ಮ, ನೀನ್ ಎಲ್ಲ ಅವರಿಗೆ ಉಲ್ಟಾ ಹೋ- ಹೋಗಿ ಹೇಳ್ ಬರ್ತಿ. ಅದೇ ಒಂದ್ ಕಾನ್ಫಿಡೆನ್ಸ್ ಕೊಡುತ್ತೆ. ಏನಿಲ್ಲ ಅಂದ್ರೆ ಏನಿಲ್ಲ even if you don't have hope, ನಿಮ್ ಫ್ಯಾಮಿಲಿ ನಿಮ್ಗೆ ಹೋಪ್ ನೋಡಿ, ಓ ನಾನ್ ಮಾಡ್ಬೇಕು, ಇವ್ರ ಇವ್ರ ಜೊತೆ ಇವ್ರಿಗೆ ಅಟ್ಲೀಸ್ಟ್ ಮಾಡ್ಬೇಕು, ನಾವ್ ಇವ್ರಿಗೆ ಹೆಮ್ಮೆ ಕೊಡ್ಬೇಕು ಅಂತ ಒಂದ್ ಫೀಲಿಂಗ್ ಬರುತ್ತೆ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಈಗಲೇ ನಮ್ಮ Media Mind twenty four into seven channel ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ನ ಕ್ಲಿಕ್ ಮಾಡಿ.